ಜಿಲ್ಲೆಯಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ datta jayanti ನಡೆಯಲಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಭದ್ರತೆಗೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ ತಿಳಿಸಿದರು. ನಗರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, datta jayanti ಶಾಂತಿಯುತವಾಗಿ ಆಚರಿಸಬೇಕು, ಯಾವುದೇ ಘರ್ಷಣೆಗೆ ಅವಕಾಶ ನೀಡಬಾರದು ಎಂದು ಹಿಂದೂ ಸಂಘಟನೆಗಳ ಮುಖಂಡರು ಮತ್ತು ಮುಸ್ಲಿಂ ಮುಖಂಡರ ಸಭೆ ನಡೆಸಿ ತಿಳಿಸಲಾಗಿದೆ ಎಂದರು. ಡಿಸೆಂಬರ್ ಇಪ್ಪತ್ತ ಮೂರರಿಂದ ಪೊಲೀಸ್ ಸಿಬ್ಬಂದಿ ಭದ್ರತೆಗೆ ನಿಯೋಜನೆಗೊಳ್ಳಲಿದ್ದಾರೆ. ಚಿಕ್ಕಮಗಳೂರು ನಗರದಲ್ಲಿ ಮತ್ತು ದತ್ತಪೀಠದ ವ್ಯಾಪ್ತಿಗೆ ಪ್ರತ್ಯೇಕವಾಗಿ ಪೊಲೀಸರನ್ನು ನಿಯೋಜಿಸಲಾಗಿದೆ. ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡುವುದಿಲ್ಲ ಎಂದರು. ಇನ್ನು ಏಳು ಜನ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮೂವತ್ತು ಡಿವೈಎಸ್ಪಿಗಳು, ಅರವತ್ತು ಇನ್ಸ್ಪೆಕ್ಟರ್ಗಳು ಭದ್ರತೆ ನೋಡಿಕೊಳ್ಳಲಿದ್ದಾರೆ ಎಂದರು. ಕೋವಿಡ್ ಮಾರ್ಗಸೂಚಿ ಪಾಲಿಸಲು ಸೂಚನೆ. ಇನ್ನು ಕೋವಿಡ್ ಮಾರ್ಗಸೂಚಿ ಪಾಲಿಸಲು ಸೂಚಿಸಲಾಗಿದೆ. ದಿನಕ್ಕೊಂದು ಮಾಸ್ಕ್, ಸ್ಯಾನಿಟೈಸರ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ದತ್ತಪೀಠ ವ್ಯಾಪ್ತಿಯಲ್ಲಿ ಎರಡು ವೈದ್ಯಕೀಯ ತಂಡಗಳನ್ನು ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿದೆ. ಪೊಲೀಸರು ತಂಗಲು ವಿದ್ಯಾರ್ಥಿ ನಿಲಯಗಳಲ್ಲಿ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಇಪ್ಪತ್ತೆಂಟು ಕಡೆ ಚೆಕ್ ಪೋಸ್ಟ್. ಜಿಲ್ಲೆಯ ಗಡಿಭಾಗಗಳು ಸೇರಿದಂತೆ ಇಪ್ಪತ್ತೆಂಟು ಕಡೆ ಚೆಕ್ ಪೋಸ್ಟ್ಗಳನ್ನು ತೆರೆಯಲಾಗಿದೆ. ಎಲ್ಲಾ ಚೆಕ್ ಪೋಸ್ಟ್ಗಳಲ್ಲೂ ಸ್ಥಳೀಯ ಸಿಬ್ಬಂದಿ ಜೊತೆಗೆ ಹೊರ ಜಿಲ್ಲೆಯ ಸಿಬ್ಬಂದಿ ಕಾರ್ಯನಿರ್ವಹಿಸಲಿದ್ದಾರೆ. ಜಿಲ್ಲೆಗೆ ಬರುವ ಎಲ್ಲರನ್ನೂ ತಪಾಸಣೆ ನಡೆಸಲಿದ್ದು, ದತ್ತ ಜಯಂತಿಯಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂದು ತಿಳುವಳಿಕೆ ನೀಡಲಿದ್ದಾರೆ. ಇನ್ನು ಮೂವತ್ತಾರು ವಿಶೇಷ ದಂಡಾಧಿಕಾರಿಗಳನ್ನ ಜಿಲ್ಲಾಡಳಿತ ನಿಯೋಜನೆ ಮಾಡಿದೆ. ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ಇದ್ದರೆ ಸ್ಥಳದಲ್ಲೇ ನಿರ್ಧಾರ ಕೈಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಮುನ್ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾ. ಹೌದು, ಸೂಕ್ಷ್ಮ ಪ್ರದೇಶಗಳಲ್ಲಿ ಮುನ್ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಎಲ್ಲರ ಚಲನವಲನದ ಮೇಲೆ ಪೊಲೀಸರು ನಿಗಾ ವಹಿಸಲಿದ್ದಾರೆ. ಸಿಸಿಟಿವಿ ಕ್ಯಾಮೆರಾ ಮೇಲೆ ಕಣ್ಣಿಡಲು ನಿಗಾ ಕೇಂದ್ರವನ್ನು ಕೂಡ ತೆರೆಯಲಾಗಿದೆ. ಐವತ್ತು ಸಿಬ್ಬಂದಿಗೆ ಬಾಡಿ ಕ್ಯಾಮೆರಾ ನೀಡಲಾಗಿದ್ದು, ಅದನ್ನು ಧರಿಸಿ ಕಾರ್ಯನಿರ್ವಹಿಸಲಿದ್ದಾರೆ ಎಂದು ವಿವರಿಸಿದರು.
ದತ್ತ ಜಯಂತಿಗೆ ಸಂಬಂಧಪಟ್ಟ ಹಾಗೆ ಮಾಲಾಧಾರಣೆಯನ್ನು ಮಾಡಿದ್ದಾರೆ ಭಕ್ತಾದಿಗಳು. ಸೊ ಹದಿನೇಳನೇ ತಾರೀಕಿಂದನೇ ಸಹಿತ ಇಲ್ಲಿವರೆಗೆ ಸುಮಾರು ಸಂಕೀರ್ತನ ಯಾತ್ರೆಗಳು, ಶೋಭಾಯಾತ್ರೆಗಳು ಮತ್ತು ಇನ್ನಿತರೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ datta jayanti ವಿಶೇಷ ಈ ಮೂರು ದಿನ ಏನು ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರು, ಈ ತಿಂಗಳ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳಿರುತ್ತೆ. ಅದರಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಅನಸೂಯ ದೇವಿ ಯಾತ್ರೆ ಅಂತ ಇರುತ್ತೆ. ಇಪ್ಪತ್ತೈದನೇ ತಾರೀಕಿಗೆ ಶೋಭಾಯಾತ್ರೆ ಅಂತ ಇರುತ್ತೆ ಚಿಕ್ಕಮಗಳೂರು ಟೌನಲ್ಲಿ. ಹಾಗೆ ಇಪ್ಪತ್ತಾರನೇ ತಾರೀಕಿಗೆ I D ಪೀಠಕ್ಕೆ ಹೋಗಿಬಿಟ್ಟು ಭಕ್ತಾದಿಗಳು ಪಾದುಕೆ ದರ್ಶನ ಮಾಡಿಕೊಂಡು ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಅದೇ ಥರ ಈ ವರ್ಷವೂ ಆಗ್ತಾ ಇದೆ. ಈಗ ಆಲ್ರೆಡಿ ಜಿಲ್ಲಾಡಳಿತದವರು ಸಂಘಟನೆಗಳ ಜೊತೆ ಮೀಟಿಂಗನ್ನು ಮಾಡಿದಾಗ ಅವರಿಗೆ ಲಾಸ್ಟ್ ಟೈಮ್ ಏನಿತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಡ್ತೇವೆ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ರೀತಿಯ ಸಕಲ ತಯಾರಿಗಳು ಏನೇನು ತಯಾರಿ ಆಗಬೇಕಿತ್ತು ಜಿಲ್ಲಾಡಳಿತದಿಂದ ಮತ್ತು ಪೊಲೀಸ್ ಇಲಾಖೆಯಿಂದ, ಅದನ್ನೆಲ್ಲ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಸುಮಾರು ಸೂಕ್ಷ್ಮ ಪ್ರದೇಶಗಳಿರ್ತವೆ. ಸೊ ಅಂಥ ಪ್ರದೇಶಗಳಲ್ಲಿ ನಾವು ಸರಿಯಾಗಿ ಬಂದೋಬಸ್ತನ್ನು ಮಾಡ್ಕೋಬೇಕಾಗತ್ತೆ. ಸೊ ಅಲ್ಲೆಲ್ಲ ಜಿಲ್ಲೆಯಾದ್ಯಂತ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಈ ಜಿಲ್ಲೆಯಾದ್ಯಂತ ಬಂದೋಬಸ್ತಿಗೆ ಸುಮಾರು ಒಂದು ನಾಲ್ಕು ಸಾವಿರ ಜನ ಸಿಬ್ಬಂದಿಗಳನ್ನು ನಾವು ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಅಧಿಕಾರಿಗಳು, additional S P rank officers ಒಂದು ಏಳು ಜನ, ಮತ್ತು ನಮ್ಮ D S P rank officers ಒಂದು ಮೂವತ್ತು ಜನ, ಮತ್ತು ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ಸು ಒಂದು ಅರವತ್ತು ಜನ, ಈ ಥರ ಹೀಗೆ ಬೇರೆ ಬೇರೆ ರ್ಯಾಂಕ್ ಆಫೀಸರ್ಸನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಾರಿ ಬಂದೋಬಸ್ತಿಗೆ ನಾವು ಡಿಪ್ಲಾಯ್ಮೆಂಟ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮದು ಡಿ ಆರ್ ಪಾರ್ಟಿಗಳು ಬರ್ತವೆ, ಅವು ಒಂದು ಸ್ಟ್ರೈಕಿಂಗ್ ಪಾರ್ಟಿ ಒಂದು ಇಪ್ಪತ್ತು, ನಮ್ಮದು ಡಿ ಆರ್ ಪಾರ್ಟಿಗಳು ಒಂದು ಇಪ್ಪತ್ತೈದು, ಈ ಥರ ಪಾರ್ಟಿಗಳನ್ನು ತರಿಸ್ಕೊಂಡಿದ್ದೀವಿ ಸ್ಟ್ರೈಕಿಂಗ್ ಪಾರ್ಟೀಸ್ ಅಂತೇಳಿ. ಇದು ಡಿಪ್ಲಾಯ್ಮೆಂಟ್ ಆಯಿತು. ಅದರಲ್ಲಿ ವಿಶೇಷವಾಗಿ ಮತ್ತು ಯಾರು ಹಿಂದೆ ಇಲ್ಲಿ ಕೆಲಸ ಮಾಡಿದ್ದಾರೆ ಅಂಥವ್ರನ್ನ ಐಡೆಂಟಿಫೈ ಮಾಡಿಬಿಟ್ಟು ಅಂಥವ್ರನ್ನೇ ನಾವು ಕರೆಸ್ತಕ್ಕಂಥದ್ದು ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಅದರಲ್ಲಿ ಮ್ಯಾಕ್ಸಿಮಮ್ ಒಂದು ಏಯ್ಟಿ ಪರ್ಸೆಂಟ್ ಯಾರು ಹಿಂದೆ ಕೆಲಸ ಮಾಡಿದ್ದಾರೆ ಅಂಥವರೇ ಇಲ್ಲಿ ಬಂದ್ಬಿಟ್ಟು, ಯಾಕಂದರೆ ಇಲ್ಲಿ ವಾತಾವರಣಕ್ಕೆ, ಇಲ್ಲಿ ಜನರಿಗೆ, ಇಲ್ಲಿ ಪದೇ ಪದೇ ಬಂದೋಬಸ್ತ್ ಮಾಡೋದ್ರಿಂದ ಸ್ವಲ್ಪ ಮುಖ ಪರಿಚಯ ಇರುತ್ತೆ, ಅದು ಈಸಿ ಆಗುತ್ತೆ ಅಂತೇಳಿ ನಾವು ಆ ಥರದ್ದು ಮಾಡಿದ್ದೀವಿ. ಈ ಸಾರಿ ನಂಬರ್ ಆಫ್ ಸಿ ಸಿ ಕ್ಯಾಮ್ರಾಸನ್ನು ನಾವು ತಾವು ನೋಡಿರಬೇಕು, ಹೆಚ್ಚಿಗೆ ಮಾಡಿದ್ದೀವಿ. ಒಂದು three hundred plus C C ಕ್ಯಾಮ್ರಾಸ್ಗಳಿದೆ. ಆಮೇಲೆ ಹ್ಯಾಂಡಿಕ್ಯಾಮ್ಸ್ ಜೊತೆಗೆ ನಾವೇನು ಡಿಪಾರ್ಟ್ಮೆಂಟಲ್ ಹ್ಯಾಂಡಿಕ್ಯಾಮ್ಸ್ ಇದೆ ಅದ್ರ ಜೊತೆಗೆ ಪ್ರೈವೇಟ್ ವಿಡಿಯೋ ರೆಕಾರ್ಡರ್ಸನ್ನು ನಾವು ಈ ಸಾರಿ ಕೆಲವೊಂದು ಸೂಕ್ಷ್ಮವಾದ ಪ್ರದೇಶಗಳಲ್ಲಿ ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಮತ್ತು ಈ ಸಾರಿ ಐವತ್ತು ನಮ್ಮದು ಹೆಚ್ಚಿಗೆ, ಐವತ್ತಕ್ಕಿಂತ ಹೆಚ್ಚಿಗೆ ನಾವು ಬಾಡಿ ಓರ್ನ್ ಕ್ಯಾಮ್ರಾಗಳು, ಈಗ ಸೂಕ್ಷ್ಮವಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಯಾರು ಅಧಿಕಾರಿಗಳು ಡಿಪ್ಲಾಯ್ ಆಗಿರ್ತಾರೆ ಅವ್ರಿಗೆ ಬಾಡಿ ಓರ್ನ್ ಕ್ಯಾಮ್ರಾ ಅಂದರೆ ಬಾಡಿ ಕ್ಯಾಮ್ರಾಗಳನ್ನ ಕೊಡ್ತಾ ಇದ್ದೀವಿ. ಸೊ ಈ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಎರಡು C C T V viewing teams ಅಂತ ಮಾಡ್ಕೊಂಡಿದ್ದೀವಿ. ಅಂದರೆ ನಮಗೆಲ್ಲ ಎಲ್ಲೇ ಏನೇ ಆತಂದ್ರೂ ನಾವು ಒಂದು ಕಡೆ ಕಂಟ್ರೋಲ್ ರೂಮಲ್ಲಿ ಮತ್ತು ಪೀಠದಲ್ಲಿ ಕೂತ್ಕೊಂಡ್ಬಿಟ್ಟು ಅದು ಅಬ್ಸರ್ವ್ ಮಾಡುವ ಹಾಗೆ ಅದನ್ನು ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.